Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಅಪ್ಪು ಬಾಡಿಗೆ ಕಂಪ್ಲೀಟಾಗಿ ಮನೆ ಕ್ಲೀನ್ ಮಾಡೋಕ್ಕಾಗಿರ್ಲಿಲ್ವಲ್ಲ, ಸೊ ಅದಕ್ಕೆ ಬುಧವಾರ ನೈಟು ಫುಲ್ಲು ಕ್ಲೀನ್ನ ಮಾಡಿಕೊಂಡೆ. ಹತ್ತುವರೆಯಿಂದ ಹನ್ನೆರಡು ಗಂಟೆ ಗಂಟ ಕ್ಲೀನ್ ಮಾಡಿದ್ವಿ ಮಿಡ್ ನೈಟು. ಸೊ ಇವಾಗೆಲ್ಲ ಮ್ಯಾಟೆಲ್ಲ ವಾಶ್ ಮಾಡಿ ಇಲ್ಲ ಹಾಕಿದ್ದೀನಿ. ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಮ್ಯಾಟ್ನೂ ಕೂಡ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಇವಾಗ ಎರಡು ರೌಂಡು ಬಟ್ಟೆನೂ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ರೆಡಿಯಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ಇವಾಗ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ನಯನಕ್ಕ ಮತ್ತು ನಮ್ಮ ಸೋನು, ಯಶು ಎಲ್ಲರನ್ನೂ ಕರ್ಕೊಬರೋಣ ಅಂತ. ಅಪ್ಪುನ ನಮ್ಮ ಮಮ್ಮಿ ಕರ್ಕೊಂಬರ್ತೀನಿ ಅಂತ ಅಂದಿದ್ದಾರೆ ಇವತ್ತೇ. ನಾಳೆ ಅವನ್ನ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ಬನ್ನಿ ಹೇಗೆ ಕ್ಲೀನ್ ಮಾಡಿದ್ದೀನಿ ಮನೆ ಅಂತ ತೋರಿಸ್ತೀನಿ. ಇಲ್ಲಿ ಬೆಡ್ ಸ್ಪ್ರೆಡ್ಗಳು ಆ್ಯಂಡ್ ದಿವಾನ್ದೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ನಮ್ಮ ಮಾವ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ರು, ಬರ್ತಾ ಇದ್ದಾರೆ. ಸೊ ಅದೇ ಬಸ್ಗೆ ಇವಾಗ ನಾನು ಹೋಗೋದು. ಅವ್ರು ಬಂದಮೇಲೆ ನಾನೇ ಒಣಗಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರೇ ಒಣಗಾಕೋದು, ನಾನೇನು ಜಾಸ್ತಿ ಒಣಗಾಕಲ್ಲ. ಆ್ಯಂಡ್ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಅಪ್ಪು ಬಂದ ಅಂದರೆ ಫುಲ್ ಪ್ರತಿಯೊಂದು ಕ್ಲೀನಾಗಿ ಕ್ಲೀನ್ ಆಗಬೇಕು. ಪ್ರಮೋದ್ ಅವ್ರ ಆಫೀಸಿಗೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲೂ ಎಲ್ಲ ಫುಲ್ಲು ಗಲೀಜಾಗಿದ್ದು ಗೈಸ್, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಪಾತ್ರೆ ಇದೆ, ಅದು ನೆನ್ನೆದು ವಾಶ್ ಮಾಡಿಲ್ಲ. ಆ್ಯಂಡ್ ಇದೊಂದು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಬೇಕು. ನಮ್ಮ ಅಕ್ಕ ಬಂದಮೇಲೆ ಚೇಂಜ್ ಮಾಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಸೊ ಇದೆಲ್ಲ ಪ್ರಮೋಷನ್ ಪ್ರಾಡಕ್ಟ್ಗಳು ಹಂಗೆ ಇಟ್ಟಿದ್ದೀನಿ. ಆ್ಯಂಡ್ ಫೈನಲಿ ಇಷ್ಟು ಬಟ್ಟೆಗಳಿದೆ ಅಷ್ಟೇ, ಎಲ್ಲ ವಾಶ್ ಆಗಿದೆ. ಇನ್ನೂ ಒಂದು ರೌಂಡ್ ವಾಶ್ಗೆ ಹಾಕಿದ್ದೀನಿ. ಇದನ್ನು ಅವ್ರು ಕರ್ಕೊಂಡು ಒಂದು ಕಾಲು ಗಂಟೆ ಬಸ್ ಬರುತ್ತೆ. ನಮ್ಮ ಮಾವ ಆ ಬಸ್ಸಿಂದ ಇಳೀತಾರೆ, ನಾನು ಅದೇ ಬಸ್ ಕತ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ನೋಡಿ ಗೈಸ್, ಪ್ರಮೋದ್ ಅವರು ನನ್ನ ಮಗು ರೆಡಿ ಮಾಡಿಕೊಡ್ತಾರೆ. ಇದು ನನ್ನ ಮಗು. Thank you. ನೋಡಿ ಗೈಸ್, ಪ್ರಮೋದ್ ಅವ್ರು ಹೆಂಗೆ ರೆಡಿ ಆಗೋರೆ, ಮದುವೆಗೆ ಹೋಗ್ತಾ ಇದ್ದಾರೆ ಇವತ್ತು ಪಕ್ಕ. ರೇವಣ್ಣ ಅಂಕಲ್ ಅವರು ತುಂಬ ರೇಗಿಸ್ತಾರೆ, ನೋಡ್ಕೊ ಏನು ಎಷ್ಟು ರೇಗಿಸ್ತಾರೆ ಗೊತ್ತಾ ಗೈಸ್. ಹುಷಾರು ಮೇಡಮ್, ಕೈ ಇಟ್ಕೊಂಡು ಓಡಾಡಿ ಮೇಡಮ್ ನೀವು, ಹುಡುಗನ ಥರ ಇದ್ದಾರೆ, ಯಾರನ್ನಾರು ಬೀಳಿಸ್ಕೊಬಿಡ್ತಾರೆ ಹಂಗೆ ಹಿಂಗೆ ಅಂತ ರೇಗಿಸ್ತಾರೆ ಗೈಸ್ ಅವರಿಗೆ. ಅಯ್ಯೋ ಐದು ವರ್ಷದಿಂದನೇ ಬಿಟ್ಟೋಗಿಲ್ಲ, ಇವಾಗ ಹೋಗ್ತಾರೆ ಬನ್ನಿ ಅಂದೆ ನಾನು. ಚೆನ್ನಾಗಿ ಕಾಣ್ತಾ ಇದ್ದಾರೆ, ಕಾಂಬಿನೇಷನ್ ಚೆನ್ನಾಗಿದೆ, ಬ್ಲೂ ಆ್ಯಂಡ್ ಸ್ಕಿನ್.
ಬೇಕಾ?
ಅಪ್ಪಗೊಂದು ಎರಡು ಇಡು ಪಮ್ಮಿ.
ಇಲ್ಲಿ.
ಇನ್ನು ಬಸ್ಸು ಜೆ ಪಿ ನಗರ ಗುಬ್ಳಿ ಮರದ ಹತ್ರ ಬರ್ತಿದೆಯಂತೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೇನೊಂದು ಫೈವ್ ಮಿನಿಟ್ಸಲ್ಲಿ ಬರುತ್ತೆ. ಸತ್ಕೊಂಡು ಹೋಗ್ತೀನಿ. ನೈಟ್ ಆಗುತ್ತೆ ಬರೋದು.
ಯಾರು?
ನಾವು.
ಹೆಚ್ಚು ಶೂಟ್ ಇದೆ ಸಿಕ್ಸ್ ಓ ಕ್ಲಾಕ್ಗೆ.
ಮೈ ಗಾಡ್ ಗೈಸ್, ಶೂಟ್ ಇದೆ ಇವತ್ತು. ನಿನ್ನೆದು ನಾನು ಹೋಗೋಕ್ಕಾಗಲಿಲ್ಲ, ಸಾವು ಬಂತಲ್ವಾ, ಸೊ ಅದಕ್ಕೆ ನೆನ್ನೆದು ಕ್ಯಾನ್ಸಲ್ ಮಾಡಿ ಇವತ್ತು ನೈಟು ಆರು ಗಂಟೆಗೆ ಇಟ್ಕೊಂಡಿದ್ದೀನಿ ಅದನ್ನು.
ಹೋಗಿ ಬರ್ತಾಳೆ ಎಲ್ಲ ಮುಗ್ದಾದ್ಮೇಲೆ ಫೋನ್ ಮಾಡಿ ಬಂದ್ಬಿಡು ಇಲ್ಲಿ.
ಗೈಸ್, ಬೇಗ ಬರ್ತೀನಿ ಬಂದು ರೆಡಿ.
ಅದಕ್ಕೆ ಗಾಡಿ ಬಿಟ್ಟು ಹೋಗ್ತಾ ಇರೋದು. ನೀನು ಯಾರ ಬಂದರೆ ಲಾಸ್ಟ್ ಸ್ಟಾಪ್ಗೆ ಏನಾರು ಹೋಗ್ಬೇಕು, ತರಕಾರಿ ಕರಿ ತರಕ್ಕಿರಲಿ ಅಂತ. ಅದೇ ಅದೇ ತೊಗೊಂಡು ಹೋಗ್ತಿದ್ದೆ.
ಇವತ್ತು ಗಾಡಿ ನಮ್ಮ ಅಕ್ಕ ಬರ್ತಿದ್ದಾಳಲ್ಲ, ಇನ್ನು ನಮ್ಮ ಅಕ್ಕ ಹೋಗೋವರೆಗೂ ಇಲ್ಲೇ ನಿಲ್ಸಿರ್ತಾರೆ. ಯಾಕಂದರೆ ನಾವು ಅಲ್ಲಿ ಇಲ್ಲಿ ಸುತ್ತೋದು ಜಾಸ್ತಿ, ಅವಳು ನಾನು. ಅದಕ್ಕೇ ಇವತ್ತಿಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ. ಕರೆಕ್ಟ್ ಮರ್ತು ಹೋಗಿದ್ದೆ ನಾನು. ನಮ್ಮ ಮಮ್ಮಿ ಇರ್ತಾರಲ್ಲ, ಒಂದು ಸ್ವಲ್ಪ ತರಕಾರಿಗಳೆಲ್ಲ ತಂದು ಕೊಟ್ಬಿಟ್ರೆ ಅಡುಗೆ ಮಾಡ್ತಾರೆ ನಮ್ಮ ಮಮ್ಮಿ. ನಮ್ಮ ಅಕ್ಕನೂ ಮಾಡ್ತಾಳೆ. ಬಂದ ದಿನನೇ ಮಾಡಿಸ್ಬಿಟ್ರೆ ಅವಳಿಗೆ ಬೇಜಾರಾಗಿ ಓಡ್ಬಿಡ್ತಾಳೆ, ಅದಕ್ಕೆ ಮಾಡಿಸಲ್ಲ. ಎಸ್, ನಾನಿವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ನಮ್ಮ ಅಕ್ಕನ್ನ ಕರ್ಕೊಂಡು ಬರೋಕ್ಕೆ ಅಂದ್ಬಿಟ್ಟು. So one and half hour journey ಆಯಿತು. ನಾನು ಹೋಗುವಾಗ ಬಸ್ಸಲ್ಲಿ ಯಾರೂ ಇರಲಿಲ್ಲ, ಖಾಲಿ ಇತ್ತು. ಆ್ಯಂಡ್ ಮನೆಗೆ ರೀಚ್ ಆದಮೇಲೆ ನಾನು ಚಿತ್ರಾನ್ನ ಮಾಡಿದರು ದೊಡ್ಡಮ್ಮ. ಸೊ ಹಂಗೆ ತಿಂತಾ ಇದ್ದೆ, ಯಶು ರೇಗಿಸ್ತಾ ಇದ್ದ, ಏನು ಮಾಡ್ತಾ ಇದೀಯಾ ತೋರಿಸು ಭೂಮಿಟ ಅಂದ್ಕೊಂಡು. ಆಮೇಲೆ ಹಾರ್ಲಿಕ್ಸ್ ಕೊಟ್ಟರು, ತಿನ್ಕೊಂಡು ನಮ್ಮ ಅಕ್ಕನ್ನೆಲ್ಲ ಕರ್ಕೊಂಡು ನಾನು ಹೊರಟೆ. ಎಷ್ಟು ಲೇಯರು ಕಾಣ್ತಾ ಇಲ್ಲ.
ಹೇ, ಇದೇನೆ ಇಲ್ಲೇ ಇಲ್ವಾ?
ಫ್ರೆಶ್ ಆಗೈತೆ ನೀರು ಅಂದರೆ ಕುಡಿಯೋಕ್ಕೂ ಯೂಸ್ ಮಾಡ್ಬೋದಾ?
ಏ ಭೂಮಿಕಾ, ಒಂಬತ್ತು ಇರ್ಬೇಕೇನೋ, ಜಾಸ್ತಿ ಹಿಡಿತದೆ ಹೆಂಗಂದ್ರೆ.
ಸನ ಇವ್ ನೋಡ ವೀಡಿಯೋಗೆ ಹೆಂಗೆ ಬಂದನು.
ಒಂಬತ್ತು ಇರ್ಬೇಕೇನೋ ಭೂಮಿಕಾ, ಎಷ್ಟೊಂದು ಹಿಡಿತದೆ ಅಂದ್ರೆ.
ಲೇಯರ್ ಅಂದರೆ ಕೋಟಿಂಗು.
ಹಾ, ಅದೇನೆ.
ಹೊಸ ಡ್ರಮ್ ತಂದವ್ರೆ ನಮ್ಮ ದೊಡ್ಡಮ್ಮ. ಈಗ ಇವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಯ್ತಾ ಇದ್ದೀನಿ. ನಯನ ಬಾ. ನೋಡಿ ಗೈಸ್ ಗಿಡಗಳು. ದೊಡ್ಡಮ್ಮ ಕರ್ಬೇವಿನ ಸೊಪ್ಪೆ ಮುಚ್ಕೊಬಿಟ್ಟೈತೆ.
ಕರ್ಬೇವಿನ ಸೊಪ್ಪು ಬೇಕಾ?
ಬೇಡ ಬೇಡ,
ಕಿತ್ಕೊಳ್ಳೋಣ.
ಏ ಬೇಡ ಬೇಡ. ನಾವು ನಮ್ಮ ಅಕ್ಕನ ಕರ್ಕೊಂಡು ಬಂದ್ವಲ್ಲ ಬಸ್ಸಲ್ಲಿ, ಅಷ್ಟರಲ್ಲಿ mummy already C B S ಅಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವರಲ್ಲಿ ಟ್ವೆಲ್ವಿಗೆ ಬಂದಿದ್ದರು, ನಾವು ಒನ್ ತರ್ಟಿ ಆಯಿತು ಸಿ ಬಿ ಎಸ್ಸಿಗೆ ಬರೋಷ್ಟರಲ್ಲಿ. ನಾವು ಬರೋವರೆಗೂ ನಮ್ಮ ಮಮ್ಮಿ ಕಾಯ್ಕೊಂಡು ಕೂತಿದ್ರು. ಫೈನಲಿ ರೀಚ್ ಆದಮೇಲೆ ಅಪ್ಪು ಅಂತೂ ಫುಲ್ ಖುಷಿಯಾದ. ಯಶು ಮತ್ತು ಅಪ್ಪು ಅಂದರೆ ಬೆಸ್ಟ್ ಫ್ರೆಂಡ್ಸ್ಗಳ ಥರ ಅವರಿಬ್ರು. ಸೋನುನ ಅಷ್ಟಾಗಿ ಅವರು ಹತ್ರಕ್ಕೆ ತೊಗೊಳ್ಳಲ್ಲ. ಯಶು ಮತ್ತು ಸೋ ಅಪ್ಪು ಆದರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಫುಲ್ ಇಬ್ಬರೂ ಖುಷಿ ಖುಷಿಯಿಂದ ಆಟ ಆಡಿಕೊಂಡು ಫೈನಲಿ ಮನೆಗೆ ಬಂದ್ವಿ. ಇವಾಗ ತಾನೇ ಮನೆಗೆ ಬಂದ್ವಿ ನಾವು. ಅಪ್ಪು ಆಟ ಆಡ್ತಾ ಇದ್ದಾನೆ.
ಆ್ಯಂಡ್ ತುಂಬ ಕಾದ್ವಿ ಬಸ್ ಸ್ಟಾಪಲ್ಲಿ, ಬಸ್ಸೇ ಇಲ್ಲ. ನಾನು ಯಾವಾಗಾದರೂ ಅಪರೂಪಕ್ಕೆ ಹೋದಾಗ್ಲೇ ಬಸ್ಸೇ ಇರಲ್ಲ. ನಾನಿವಾಗ ಬೇರೆ ಫ್ರೆಶ್ ಅಪ್ ಆಗಿ ಶೂಟ್ಗೆ ಹೋಗಬೇಕು. ಮತ್ತೆ ಬಿಡಿ, ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ಶೂಟ್ಗೆ ಹೋಗ್ಬೇಕು ನಾನು. ಅದೇ ಟೆನ್ಷನ್ ಆಗಿರೋದು. ಆಲ್ರೆಡಿ ಫೋರ್ ತರ್ಟಿ ಆಗೋಗಿದೆ. ಸೊ ಬೇಗ ಬೇಗ ರೆಡಿಯಾಗಿ ಪ್ರಮೋದ್ ಬಂದ ತಕ್ಷಣ ನಾನು ಶೂಟ್ಗೆ ಹೊರಡ್ತೀನಿ. Just one hour one and half hour shoot ಇರುತ್ತೆ ಅಷ್ಟೇ. ಸೊ ಯಾ, ರೆಡಿ ಆದಮೇಲೆ ಸಿಗ್ತೀನಿ ಗೈಸ್. ನಾನು ಶೂಟ್ಗೆ ಹೊರಟೆ. ಈ ರೀತಿ ಔಟ್ಫಿಟ್ನ ಹಾಕಿದ್ದೀನಿ. ಟೈಮ್ ಆಗೋಯ್ತು ಗೈಸ್. ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ಯಶು, ಒಂದು ನಿಮಿಷ ಇರು. ನಮ್ಮ ಮಮ್ಮಿ ಅಡುಗೆ ಮಾಡ್ತಾ ಇದ್ದಾರೆ. ತರಕಾರಿ ಸಾರು ಮಾಡಿಬಿಡಿ ಮಮ್ಮಿ ಅಂತ ಹೇಳಿದೆ. ನಮ್ಮ ಅಕ್ಕ ನೋಡಿ ಗೈಸ್, ಪಾಪ ಪಾತ್ರೆ ತೊಳ್ಕೊಡ್ತಾವಳೆ. ನಾನೇನೂ ಮಾಡಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಯಾಕೆ ಚಿಲ್ಕಾಗ್ತಿದೆ? ಪ್ರಮೋದ್ ಅವರು ಬಂದರು ಗೈಸ್. ಅವ್ರು ಬಂದ ತಕ್ಷಣವೇ ಹೊರಡ್ತಾ ಇದ್ದೀನಿ, ಟೈಮೇ ಇಲ್ಲ. ಯಾಕಂದರೆ ಹೇಳಿದ ಟೈಮ್ಗೆ ಹೋದರೆ ಸರಿ, ಇಲ್ಲ ಅಂದರೆ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇರ್ತಾರೆ. ರೀ, ಒಂಚೂರು ಐಫೋನ್ ಹಾಕಿದ್ರೊಳಗಡೆ. ಎಸ್ ಗೈ ಎಸ್ ಗೈಸ್, ಶೂಟ್ಗೆ ಹೋದಾಗ ಯಾವ ಥರ ಶೂಟು ಏನು ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ನಾನಿವಾಗ ಡೈಲಿ ವ್ಲಾಗ್ನ ಮಾಡ್ತಾ ಇರೋದ್ರಿಂದ ಎವ್ರಿ ಡೇ ನಾನು ಏನೇನು ಮಾಡ್ತೀನಿ ಅಂತ ತಿಳಿಸ್ಕೊಡ್ಲೇಬೇಕು, ಆ ವಿಧಿ ಇಲ್ಲ. ಸೊ ತೋರಿಸ್ಕೊಡ್ತೀನಿ ಬನ್ನಿ ಶೂಟೆಲ್ಲ ಯಾವ ರೀತಿ ನಡೆಯುತ್ತೆ ಅಂತ. Let's go.
ಇಲ್ಲೆಲ್ಲಾರು ಒಳಗಡೆ ಹೋಗು.
ನನಗೆ ಶೂಟ್ ಇದ್ದಿದ್ದು ಸಿದ್ಧಾರ್ಥ ಲೇಔಟಲ್ಲಿ, ನೀವೇ ನೋಡಿದ್ದೀರಾ. ಇದೇ ಶಾಪಲ್ಲಿ ನನಗೆ ಶೂಟ್ ಇದ್ದಿದ್ದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಲ್ಲಿರೋ ವರ್ಕರ್ಸ್ ಎಲ್ಲರೂ. ಹಂಗೆ ಮಾಡಿ ಹಿಂಗೆ ಮಾಡಿ, ಇದನ್ನು ವೇರಿ ಇದನ್ನು ವೇರ್ ಮಾಡಿ, ಇದು ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡು ನನ್ನ ಫೇಸ್ಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ಕೊಡ್ತಾಯಿದ್ರು. ಆ್ಯಂಡ್ ತುಂಬಾ ತುಂಬಾ ಹೆಲ್ಪ್ ಮಾಡಿದ್ರು. ಚೆನ್ನಾಗಿತ್ತು ಒಂಥರ ಶೂಟು. ಒನ್ ಅವರ್ ಶೂಟ್ ಆಯಿತು. ಆರಾಮಾಗಿ ಮುಗಿಸ್ಕೊಂಡು ಅಪ್ಪುಗೆ ಸ್ವಲ್ಪ ಐಟಮ್ಸ್ಗಳೆಲ್ಲ ತೊಗೋಬೇಕಿತ್ತು. ಬರ್ಡೇಗೆ ನಾವೇನು ಶಾಪಿಂಗೇ ಮಾಡಿರಲಿಲ್ಲ, ಡ್ರೆಸ್ ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಸೊ ಅದಕ್ಕೆ ಬಲೂನ್ಸು ಎಲ್ಲ ಬೇಕಲ್ಲ ಡೆಕೋರೇಷನ್ಗೆ, ಅದನ್ನು ಐಟಮ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಮಾವನೂ ಸಿಟಿಗೆ ಬಂದಿದ್ದರು, ಅವ್ರನ್ನ ಕರ್ಕೊಂಡು ನಾವು ಅಲ್ಲಿಂದ ಶಾಪ್ಗೆ ಬಂದ್ವಿ. ಏನೇನು ಬೇಕು ಊಟದ ಎಲೆ, ಆಮೇಲೆ ಪೇಪರ್ ಗ್ಲಾಸು, ಟಿಶ್ಯೂ ಎಲ್ಲನೂ ತೊಗೊಳ್ತಾ ಇದ್ದೀವಿ. ಅಲ್ಲಿಂದ ತೊಗೊಂಡು ಗುರು ಸ್ವೀಟಲ್ಲಿ ಸ್ವೀಟೆಲ್ಲ ತೊಗೊಂಡು ತರಕಾರಿ ತೊಗೋಬೇಕಿತ್ತು ಸ್ವಲ್ಪ, ಅಂದರೆ ಮಟನ್ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಮನೆಗೆ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ವಿ. ಆಮೇಲೆ ಕೇಕ್ ಆರ್ಡ್ರು ಕೊಟ್ಟಿರಲಿಲ್ಲ, ಬೆಳಗ್ಗೆ ಕೊಡೋಣ ಅಂತ ಪ್ರಮೋದ್ ಅವ್ರು ಹೇಳಿದ್ರು. ಸೊ ಬೆಳಗ್ಗೆ ಆದರೆ ಆಗಲ್ಲ, ನಾವು ಇವಾಗಲೇ ಕೊಟ್ಬಿಟ್ಟು ಹೋಗೋಣ, ಟೈಮ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಸೊ ವಿಜಯನಗರಕ್ಕೆ ಬಂದ್ವಿ. ಇದೇ ಶಾಪಲ್ಲಿ ನಾವು ಕೇಕ್ ಆರ್ಡರ್ನ ಮಾಡಿರೋದು.
ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಕೇಕು. ನೀವು ನಾಳೆ ಬರುವಂಥ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ನನ್ನ ಬರ್ಡೇಲೂ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಾವು ರಸ್ಮಲೈ ಫ್ಲೇವರ್ನ ಮಾಡಿಸಿದ್ವಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಆನ್ the way ಹೋಗ್ತಾ ಬಾರ್ಬಿಕ್ಯೂ ಚಿಕನ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಮಾಮಂಗೂ ಟೇಸ್ಟ್ ತೋರಿಸೋಣ ಹೆಂಗೆ ಮಾಡ್ತಾರೆ ಅಂದ್ಬಿಟ್ಟು ಹಂಗೆ ಲಾಲಿಪಾಪು, ವಿಂಗ್ಸು, ಪೈನಾಪಲ್ ಬಾರ್ಬಿಕ್ಯೂ ಎಲ್ಲ ತಿಂದ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಯಿತು. ನಾವು ಇವಾಗ ಮನೆಗೆ ರೀಚ್ ಆದ್ವಿ, ಲೆವೆನ್ ಓ ಕ್ಲಾಕ್ ಆಗಿದೆ. ನಾನು ಫ್ರೆಶ್ ಅಪ್ ಆದೆ, ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ. ಸೊ ಇವತ್ತು ಶೂಟ್ ಮಾಡ್ಕೊಂಡು ಬಂದಲ್ಲ, ಅವರು ಬೆಳಗ್ಗೆನೇ ವಿಡಿಯೋ ಕೊಡಬೇಕು ಅಂದಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ಎಡಿಟ್ ಮಾಡಿ. ಆ್ಯಂಡ್ ನಾನಿನ್ನೂ ವ್ಲಾಗ್ ಎಡಿಟ್ ಮಾಡಿಲ್ಲ. ಅದೆಲ್ಲ ಎಡಿಟ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ, ಅಪ್ಲೋಡ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ almost one thirty two o'clock ಆಗುತ್ತೆ. ಎವ್ರಿ ಡೇ ಇದೇ ಆಯಿತು. ಆ್ಯಂಡ್ ನಾನು ಬೆಳಗ್ಗೆ ಬೇರೆ ಮಾರ್ನಿಂಗ್ ಬೇಗ ಎದ್ದೇಳಬೇಕು, ಏನಕ್ಕಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಪ್ಪು ಕರ್ಕೊಂಡು, ಅದಕ್ಕೋಸ್ಕರ. ಅವನಿಗೆ ನೈಟ್ ಕಟ್ ಮಾಡಿಸಲ್ಲ, ಅವ್ನು ಯಾವ ಯಾವ ಥರ ಕೇಕ್ ಬೇಕು ಅಂತ ಕೇಳಿದ, ಅದೇ ರೀತಿ ಕೇಕ್ನ ಆರ್ಡರ್ ಕೊಟ್ಬಿಟ್ಟು ಬಂದಿದ್ದೀವಿ. ಸೊ ಎಸ್, ನನ್ನ ಕೆಲಸಗಳಿದೆ, ಮುಗಿಸ್ಬಿಟ್ಟು ಮಲ್ಕೋತೀನಿ. ಆ್ಯಂಡ್ ನೀವು ಮಲ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.